ಏಯ್ ಬಂದ್ ಮಾಡ, ಬಂದ್ ಮಾಡ. ಏಯ್ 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 ಏ ಕೂಸ, ಬೋಲ್ಟ್ ಮುರಿದೈತಿ, ಬಂದ್ ಮಾಡ.
ಅದ
ಎಟ್ ಶಾನ್ಯ, ಎಟ್ ತಿಂಡಿ ಡ್ರೈವರ್ ರೀ. ಏನು ಡ್ರೈವರ, ಬೋಲ್ಟ್ ಮುರಿದ್ರು ಹೊಡಿಯೈತಿ.
ಅದ ನಾನು ಏನು
ಹೊಳ್ ರಿವರ್ಸ್ ಬಿಟ್ಟು ತಗೋತಾನ ಹೆಣ್ಗುಂಟ್ಯ.
ಯಾಕೆ ತಿರುಗೋನು ಗಾಲಿ ಓ ಚಾ
ಗಾಲಿ ಇವ್ ಇವು ಗಾಲಿನ ಇಲ್ಲ, ಇವು ಗಾಲಿನ
ಹಂಗೇನು ಕಟ್ಟತ್ತ ನೋಮಿದ
ಈ ತಿಂಡಿಲಿ ಹೊಡಿಯೈತಿಪ್ಪ ಹಂಗ.
ಆ ಕಾದಿಲ್ಲ.
ಏ ಫುಲ್ ತಿಂಡಿ ಡ್ರೈವರ್. ಬೋಲ್ಟ್ ಹಾಕೋಣಪ್ಪ ಅಂತ ಹಂಗಲ್ಲ. ಓ ನಾಲ್ಕು ಬೋಲ್ಟ್ ಮುರಿದೈತಿ, ಹಿಂದೆ ಬಿಟ್ಟು ಬಿಟ್ಟು ತಗೋೈತಿ. ಅದ್ ನೀನು ಇದನ್ನು ಮಾಡಿದಿ.
ಏ ನನಗೇನು ಗೊತ್ತ, ನೀ ಹೊಸ ಡ್ರೈವರ್ ನೀ.
ನಾ ಸ್ಟೋರಿ ಇಡಾವಿದ್ನಿ, ನಮ್ಮ ಹೊಸ ಡ್ರೈವರ್ ಬಂದನ್ರಿ ಅಂತ ಹೇಳಿ. ನೀನು ನೀ ಬೋಲ್ಟ್ ಮುರಿದೈತಿ, ಎಲ್ಲಿ ಹೊಡಿದು ಗೊತ್ತು, ಏನಾಗೈತಿ ಗೊತ್ತಿಲ್ಲ ನಿನಗೆ. ಬಾ ಇಲ್ಲಿ ಹಿಡಿಯೋಣ. ಏನು ಮತ್ತು ರೂಟರ್ ಹೊಡೆದಿದ್ದ ನಿಮ್ಮ ಅಭಿಪ್ರಾಯ ಹೇಳ್ರಲ್ಲ.
ಅಭಿಪ್ರಾಯ ಏನಿಲ್ಲ, ಗಾಡಿ ಮಾರ ಫುಲ್ ತಿಂಡಿನ ಐತಿ.
ಏನ್ರಿ
ಗಾಡಿ ತಿಂಡಿನ ಐತಿ, ಹೊಡ್ಯಾವ ಐತಿ.
ಹೊಡ್ಯಾವ ಒಟ್ಟ ಹೆಪ್ಳೆ ಅದಾನ್ರಿ.
ಹಂಗೆ ಐತ್ರಿ. ಇದನ್ನ ಮುಂದೆ ಬಿಗಿದೇನು ಹಿಂದೆ ಬಿಗಿದ್ರಿ?
ಇದ್ದ ಉಲ್ಟಾ ಗಜ ಮಾಡಿ ಬಿಗಿರ್ಲ.
ಹಿಂಗ್ರಿ ಇಲ್ಲಿ ನೋಡ್ರಿ, ಹಿಂಗ್ರಿ.
ಹಂಗಲ್ರ, ಹಿಂಗಿರ್ತ ಹಿಂಗದ ಹಿಂಗ ಬೀರಿ. ಏನ್ರಿ ಗೌಡ್ರ, ಹಿಂಗ್ಯಾಂಗ ಏನು ಮುರಿದ್ರಿ ಬೋಲ್ಟ?
ಬೋಲ್ಟ್ ಸ್ವಲ್ಪ ಫಾಲ್ಟ್ ಆಗ್ತದೆ ನಮ್ಮದು.
ಏನ್ರಿ ಬಿಳಿ ಅಂಗಿ ಹಾಕೊಂಡ್ ರೂಟ್ರ್ ಹೊಡಿಯತ್ರಿ ಅಂದ್ರೆ ನಿಮ್ಮದು ತಿಂಡಿ ಅಲ್ರಿ?
ಎಲ್ಲ ಕಲಿಬೇಕ್ರಿ.
ಅಲ್ಲ ಏ ಮ್ಯಾಗ ಐತಲ್ಲ, ಏನದ ವಾ ಬಿರ್ಸಿ ಬತ್ತಪ್ಪ ಇದ. ಹ್ಞೂ ಏ ಏ ಹಾಂ ಶಾನ್ಯ ಶಾನ್ಯ ಹುಡುಗ ಭಾಳ ನೋಡಿ. ಬಿಗಿದ ಯಾವ್ದ ಬಿಚ್ಚದ ಗೊತ್ತಾಗತ್ತ ಹುಡುಗಿನ. ಅಯ್ಯ ನಾವು ಅಲ್ಲಿ ಇವನಪ್ಪ ಗಾಡಿ ಎಷ್ಟು ಧೂಳು ಮಾಡಿದೇವು ನಾವು, ಎಟ್ಟರ ಹೊಡೆದಿ ಹರಿವತ್ತಿನ ಹೊಡಿಯತ್ತೆ ಆಮೇಲೆ ಒಟ್ಟ ತಿಂಡಿಲೆ ನೋಡಿ.
ಹ್ಞೂನಪ್ಪ, ಹರಿವತ್ತಿನ ಹೊಡ್ಯಾದ.
ಕೂದ್ಲು ಬ್ಯಾಳ ಬ್ಯಾಳ ಯಾವ್ದು ಬರ್ತೀವಿ ಹೊಡೆದ ಹೊಡೆದ ಎಷ್ಟು ಧೂಳಾಗೈತಿ ಅವನವನ ಗಾಡಿ ತಳಿಬೇಕಪ್ಪ ಇವತ್ತ.
ಇದೇನು ಸಪ್ಳ ಪಾಲ್ಸನ?
ಫಾಲ್ಸ್ ಐತಲ್ಲ ಇಲ್ಲಿ, ಫಾಲ್ಸ್ ಇದ್ದ ಇಲ್ಲಿ ನೋಡಿದ ಫಾಲ್ಸ್ ಇದು. ಇವೆಲ್ಲ ಫಾಲ್ಸ. ಇವಕ್ಕೆ ಹೆಂಗೆ ಗೊತ್ತಾಕೈತಿ ನಾವು ರೆಂಟಿ ರೂಟ್ರ ಹೊಡ್ಯಾಕತ್ರ ಬಂದ ಬರ್ತಾವ ಅವನು.
ಏನಾಕೈತೆ, ಅಟ್ರಾಕ್ಷನ್ ಆಕೈತೆ.
ಅದಕ್ಕೆ ಇದಕ್ಕೆ ಏನೋ ಜನುಮ ಜನುಮದ ಅನುಬಂಧ ಐತೆ ಅವನು ಅಲ್ಲ.
ಹಾಂ ಹಾಂ, ಜನ ಜನ ಬಂದ ಒಂದು
ಜನ ಜನ ಅಲ್ಲೋ, ಜನುಮ ಜನುಮದ ಅನುಬಂಧ. ಕರೆ ಇನ್ನು ಇದನ್ನೆಲ್ಲ ಯಾವಾಗ ಹೊಡ್ಯಾವ್ರಿ ನೀವು? ಈಗ ಇದಕ್ಕೆ ಇಟ್ಟಕ ಹಿಂಗೆ ಒಂದು ಬೋಲ್ಟ್ ಮುರಿದ್ರಿ, ಇದನ್ನೆಲ್ಲ ಯಾವಾಗ ಆಯ್ ಮಾಡವ್ರಿ ನೀವು?
ಏ ಮುಂಜಾನೆ ಬರ್ತಿರಲ್ಲ, ನಮ್ ದಗದರ ಏನೈತೆ, ದಗದರ ಏನೈತೆ ರೀ ಗುರುಗಳ?
ಮುಂಜಾನೆ ಇಲ್ರಿ, ಇವತ್ತು ಮುಗಿಬೇಕ್ರಿ ಇದ. ನಾಳೆ ಗೊಂಜ ಹಾಕೋರ್ದ್ರ ನಾವು ಇವತ್ತು ಮುಗಿಸ್ಕೊಡ್ಬೇಕ್ರಿ ನಮ್ಗೆ. ಬಿಡ್ರಿ ಪಾಣ ಅದ ಮುರಿದ್ರಿ ಬಿಡ್ರಿ
ಒಂದು ಸ್ವಲ್ಪ ಇದು ಮುರಿತೈತಿ ಹೇಳಿ ಅಡ್ವಾನ್ಸ್ ಗೊತ್ತೈತೆ ನಂಗೆ ನಡ್ತಂದಿರ್ತದೆ.
ಬಿಡ್ರಿ. ನಟ್ ಅವು ಸ್ಟಾಕ್ ಇರ್ತಾರ, ಮುರಿತಾರ ಕಲ್ಲದ್ ಬಡದ್ರ. ಮತ್ತು ನೀವು ಹೊಳ್ಳನ್ಗೆ ಗಟ್ಟ ಎಬ್ಬಿಸಿ ಹೊಡಿತ್ ಬರ್ರಿ, ಮುರಿಯಂಗಿಲ್ರವ. ಇವು ಸ್ಪಾರ್ಕ್ ಸ್ಪಾರ್ಕ್ ಚಪ್ಪಲ, ಜೀನ್ಸ್ ಪ್ಯಾಂಟ, ಬಿಳಿ ಅಂಗಿ, ಟ್ಯಾಕ್ಟ್ರ್ ಹೊಡಿದ ಹಿಂಗೆ ಹೊಡಿತಾರ್ತಿ.
ಸ್ವಲ್ಪ ಐದ್ನೂರ
ಅಲ್ಲಿ ಅಲ್ರಿ, ಅಲ್ಲಿ ಬ್ಯಾಟ್ರಿ ಐತ್ರಿ, ಇಲ್ಲಿ ಇಡ್ಬೇಕ್ರಿ.
ಬ್ಯಾಟ್ರಿ ಐತೇನ್ರಿ? ಹುಚ್ಚಿದ್ದಿರ್ಲಿ ನಟ.
ಅಪ್ಪ ನಟ್ಟು ನಟ್ಟು ಹುಚ್ಚಿ ಬಿ ಇಡ್ತೀರಿ ಆಮೇಲೆ ಒಳಗೆ ಪಾಣ ಇಲ್ಲ ಹೇಳಿದ್ರ.
ಸರಿ ಸರಿ,
ಸ್ಟೀಲ್ನ ಸೈಲೆನ್ಸರ್ ಹಾಕಿದ್ರಿ ಆಮೇಲ್ರ
ಹ್ಞೂ ರೀ.
ಏನು ಹೆಂಗ ಅನ್ಸಾಯ್ತ್ರಿ ಹೊಡ್ಯಾಕ?
ಏಕ್ ನಂಬರ್ ಹಾಳು
ಗೇರ್ ಹಾಕ್ತಮ್ಮ, ಏ ತಮ್ಮ ಗೇರ್ ಹಾಕೋತಮ್ಮ, ಇಲ್ಲಿ ಐತಿ ಗೇರ್, ರೋಡ್ರ ಗೇರ್ ತಮ್ಮ ತಮ್ಮ. ಹಾ ಅದ ಹಿಂದ್ ಜಾಗದ್ನ ಹಿಂದಾಗ ಈ ಕಡೆ ಜಾಗ, ಈ ಕಡೆ ಈ ಕಡೆ ಒಯ್ದು ಹಿಂದ್ ಹೋತ. ಹಾ ನೋಡ
ಅಲ್ಲ.
ಲಾಕ್ದಾಗ ಕೊಂಡ್ಬೇಕದ ಹೋಗ್ಯ. ಹೊಸ ಡ್ರೈವರ್ ಬಂದನ್ರಿ ನಮ್ಮ ಗಾಡಿ ಹೊಡ್ಯಾಕ. ಅಡಿಸಿ ಮಗ ಕಲ್ಕೋ ಆತಾನ್ರಿ ನೀವು ಹೊಡ್ಯಾಕ. ನೋಡ್ರಿ ಹ್ಯಾಂಗ ಹೊಡಿತಾನ. ಬರೀ ಏನ ಆಗೋತಾಕ ತಿಂಡಿಲಿ ಹೊಡಿ ಐತಿ ಬಿಡಪ್ಪ ಗಾಡಿ.
ಏಕ್ ನಂಬರ್ ಆತ.
ಓಹೋ, ಹಾ ಕಾಣತಿ ಕಾಣತಿ.
ಏ ಹಾಯ್ ಕಣ ನೋಡ.
ಹಾ ರೀ.
ಹಾಯ್ ಕಣ ಕ್ಯಾಯಿ.
ಅಲ್ಲ ಅವನವ್ನು ಇಟ್ನೆಲ್ಲಪ್ಪ.